ನಮಸ್ಕಾರ ವೀಕ್ಷಕರೇ, ಇಲ್ಲೊಂದು ನಾವು ಬೀಟಲ್ ಫಾರ್ಮ್ ಮಾಡಿದಾರೆ ಇಲ್ಲೊಂದು ನಣದಿ ಒಳಗೆ. ಅಲ್ಲಿ ಒಂದು ಫಾರ್ಮ್ ವಿಸಿಟ್ ಮಾಡಿ ಬಂದೀವಿ. ಬರ್ರಿ ಇವ್ರ ಮಾಲಕರಿಗೆ ಕೇಳೋಣ. ನಮಸ್ಕಾರ ರೀ ಮಾಲಕರ.
ನಮಸ್ಕಾರ.
ಏನು ರೀ ಇದು ಫಾರ್ಮ್ ವಿಶೇಷತೆ? ನೀವು ಯಾವ ತಳಿ ಮಾಡಿದ್ರಿ, ಪರಿಚಯ ಮಾಡಿಕೊಡ್ತೀರಿ?
ಬೋಯರ್ ರೀ, ಬೀಟಲ, ಜವಾರಿ ಮಿಕ್ಸ್ ಅದ.
ಹಾಂ ಹಾಂ ಎಲ್ಲ ಮಿಕ್ಸ್ ಮಾಡಿದಿರಿ.
ಹಾಂ.
ಏನು ಫಾರ್ಮ್ ಉದ್ದೇಶ ಮಾಡಿದ್ ನೀವು ಹೆಂಗೆ ಕೆಲ್ಸಕ್ಕೆ ಹೋಗ್ತೀರೋ ಏನು ಇದನ್ನೇ ಮಾಡ್ಬೇಕು ತಂದು ಉದ್ಯೋಗ ಅಂತ ಮಾಡ್ಕೊಂಡ್ರಿ ಹೆಂಗೋ?
ಈಗ ಸದ್ಯ ಇದನ್ನ ಮಾಡಾಯಿವ್ರಿ.
ಇದನ್ನೇ ಮಾಡತ್ತೀರಿ.
ಹಾಂ ರೀ.
ನಮ್ಮ ವ್ಯೂವರ್ಸಿಗೆ ತೋರಿಸ್ರಿ ನಿಮ್ಮ ಮರಿಗಳು ನೋಡೋಣ ಸ್ವಲ್ಪ.
ಬಟ್
ಇದು ಯಾವ ತಳಿ ರೀ ಇದು?
ಇದು ಬೋಯರ್ ಅಂತ.
ಬೋಯರ್ ಏನು ರೀ ಇದು?
ಹಾಂ ರೀ.
ಹ್ಞೂ, ಇದ್ರ ವಿಶೇಷತೆ ಏನು ರೀ?
ಇದು ಕೆ ಜಿಗೆ ಹನ್ನೆರಡು ನೂರು ರೂಪಾಯಿ ಹೋಗ್ತೈತ್ರಿ.
ಹಾಂ
ಆದ್ರೆ ನಮ್ಮ ಕರ್ನಾಟಕದಾಗ ಇದು ಫಸ್ಟ್ ಈ ಕಡೆ ಎಲ್ಲ ಇದನ್ನು ಪರಿಚಯ ಮಾಡಿ ಕೊಡೋದಾರ ರೀ.
ಹಾಂ ಹಾಂ
ಇದು ನಾವು ಹೊಸವಾಗಿ ಇದು ಮಾಡಾಯಿವ್ರಿ.
ಇದೇ ಹೊಸದಾಗಿ ಮಾಡತ್ತೀರಿ.
ಹಾಂ.
ಹ್ಞೂ, ಅಂದರೆ ಇದು ಮಟನ್ ಪರ್ಪಸ್ ಏನು ರೀ ಇದು?
ಮಟನ್ ಪರ್ಪಸ್ಸು ಮತ್ತು ಯಾರು ಸಾಕೋರು ಇದ್ರೂ ಒಯ್ತಾರೆ.
ಹ್ಞೂ, ಇದು ಎಲ್ಲಿ ತಳಿ ರೀ ಮೇನ್ ಇದು? ಸೌತ್ ಆಫ್ರಿಕಾ ಏನು ರೀ?
ಹಾಂ, ಸೌತ್ ಆಫ್ರಿಕಾ.
ಹ್ಞೂ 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 ಇದು ನಮ್ಮಲ್ಲಿ ಹೊಂದ್ಕೊಳ್ತದೆ ರೀ ಕ್ಲೈಮೇಟಿಗೆ?
ಹಾಂ, ಹೊಂದ್ಕೊಳ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಎಲ್ಲನೂ ಇವ ಈಗ ಇದಕ್ಕೆ ಫೀಡ್ ಏನು ಕೊಡ್ತೀರಿ ನೀವು?
ನೀವು ಎಲ್ಲ ಹಾಕಿ ತಿಂತಿದ್ರಿ ಅದು, ಅದು ಇದು ಏನಿಲ್ಲ. ಇದಕ್ಕೆ ಫೀಡ್ ಎಲ್ಲ ಶಿವೋಲಿ ಅಂತ ಹೇಳಿದ್ರದಿದ್ರೆ ಅದು ರೀ, ತುತ್ತಿಗಾಸ
ಜೋರಾಗಿ ಮಾಡಿ. ಹಾಂ ಹಾಂ ಮತ್ತು ಹ್ಞೂ ನೇ ನೇಪಿಯರ್ ಎಲ್ಲ ಕೊಡ್ತೀರಿ.
ಮತ್ತು ಮ್ಯಾಗಿನ ನಿಮ್ಗೆ ಏನು ಹಾಕಿರೋನು ಎಲ್ಲ ತಿಂತದ, ನೇಪಿಯರ್ ತಿಂತದ.
ಮತ್ತು ಇಲ್ಲಿ ಯಾವ್ದು ತಳಿ ಮಾಡ್ರಿ ಇದು? ಪಾರ್ಟಿಷನ್ ಮಾಡ್ರಿ ಇದನ್ನೆಲ್ಲ?
ಇದು ಪಾರ್ಟಿಷನ್ ಇದ್ರ ಒಳಗೆ ಬೀಟಲ್ ರೀ ಮತ್ತು ಜವಾರಿ ಮಿಕ್ಸ್ ಅದಾವ ರೀ.
ಹಾಂ ಹ್ಞೂ, ಜವಾರಿ ನಮ್ಮ ಲೋಕಲ್ ತಳಿನ ಹಾಂ ಇದ್ರಾಗ ಮಾಡಿರಿ.
ಹಾಂ ರೀ, ಪಾರ್ಟಿಷನ್ ಇನ್ನೂ ಜಾಸ್ತಿ ಮಾಡಿಲ್ಲ ಅಂತ ಹೇಳಿ ಇದ್ರೊಳಗೆ ಮಾಡೀವಿ. ಹಾಂ.
ಮತ್ತು ಇವಕ್ಕೆಲ್ಲ ಹಸಿ ಮೇವು ಕೊಡ್ತೀರಿ?
ಎಲ್ಲ ಹಸಿ ಮೇವು, ಒಣ ಮೇವು ಎರಡು ಕೊಡ್ತೇವೆ.
ಎಲ್ಲನೂ ಕೊಡ್ತೀರಿ. ಹ್ಞೂ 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 ಇದು ಹೆಂಗೆ ಪ್ರಾಫಿಟ್ ಅನಿಸ್ತದ ರೀ ನಿಮ್ಗೆ?
ಪ್ರಾಫಿಟ್ ಅನಿಸ್ತದ ರೀ, ಆದ್ರೆ ಇಲ್ಲೇ ಬಂದು ಒಯ್ತಾರೆ ಬಿಡ್ರಿ ಅವ್ರು, ನಾವೇನು ಒಯ್ಯಾಕ ಹತ್ತಂಗಿಲ್ಲ.
ಹಾಂ ಹಾಂ ನೀವು ನೀವು ಸೇಲ್ಗೇನು ಎಲ್ಲಿ ಹೊರಗೆ ಹೋಗಂಗಿಲ್ಲ?
ಇಲ್ಲ ಇಲ್ಲ.
ಹ್ಞೂ ಹ್ಞೂ ಇದು ಇದು ಯಾವ ತಳಿ ರೀ ಇದು?
ಇದು ಬೀಟಲ್ ಪಂಜಾಬ್.
ಬೀಟಲ್. ಇದು ಪಂಜಾಬ್ದೇನು ರೀ ಇದು?
ಹಾಂ.
ಹಾಂ, ಇದ್ರದ್ದು ವಿಶೇಷತೆ ಏನು ರೀ ಇದು?
ಇದು ವಿಶೇಷತೆ ಅಂದ್ರೆ ಹಾಲು ಜಾಸ್ತಿ ಕೊಡ್ತದ ರೀ.
ಹಾಂ ರೀ, ಈ ತಳಿ ಹಾಲು ಜಾಸ್ತಿ ಕೊಡ್ತಾವ.
ಹಾಂ, ಈ ತಳಿ ಹಾಲು ಜಾಸ್ತಿ ಅದ.
ಇದು ಬ್ರೀಡ್ರ್ ಏನು ರೀ ನಿಮ್ದ್ರೊಳಗೆ?
ಹಾಂ, ಬ್ರೀಡರ್.
ಹಾಂ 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 ಎಷ್ಟು ಹೈಟ್ ಏನದ್ರಿ ಇದು? ನೋಡಿರಿ ವೀಕ್ಷಕರೇ, ಹೈಟ್ ಫಾರ್ಟಿ ಒನ್ ಐತೇನು ರೀ?
ಹಾಂ ಹಾಂ, ಫಾರ್ಟಿ ಒನ್ ಐತಿ.
ಫಾರ್ಟಿ ಒನ್ ರೀ. ಈಗ ನೀವು ಸೇಲ್ಗೇನು ಯಾವ ಹೊರಗಡೆ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಇಲ್ಲೇ ಬಂದು ಪರ್ಚೇಸ್ ಮಾಡ್ತಾರೆ.
ಎಲ್ಲಿ ಹೋಗೋದಲ್ಲ, ಇಲ್ಲೇ ಬಂದು ಒಯ್ತಾರೆ. ಹಾಂ ರೀ, ಇಲ್ಲೇ ಒಯ್ತಾರೆ.
ಹಾಂ, ಇಲ್ಲೇ ಬಂದು ಪರ್ಚೇಸ್ ಮಾಡ್ತಾರೆ.
ಹಾಂ.
ಮತ್ತು ಇವಕ್ಕೆ ಏನಾರೇ ರೋಗದು ಬಂದಾಗ ನೀವು ಯಾವ ಥರ ಮೇಂಟೈನ್ ಮಾಡ್ತೀರಿ?
ರೋಗದ ಜಾಸ್ತಿ ಬರಂಗಿಲ್ಲ ರೀ.
ಯಾವುದೂ ಬರಂಗಿಲ್ಲ ರೋಗ ಕಡಿಮೆ.
ಅಂದ್ರೆ ಇಂಜೆಕ್ಷನ್ ಗಿಂಜೆಕ್ಷನ್ ಮಾಡ್ತಾರೆ ಡಾಕ್ಟರ್.
ಹಾಂ ಹಾಂ ಹಾಂ
ಡಾಕ್ಟರ್ ಬಂದು ನೋಡ್ತಾರೆ. ಹಂಗಿಲ್ರಿ, ಇದನ್ನ ಅನಿಸ್ತಂದ್ರೆ ರೀ ಡಾಕ್ಟರ್ ಕರೆಸ್ತೇವೆ.
ಹ್ಞೂ, ಸಣ್ಣ ಪುಟ್ಟ ಇದ್ರೆ ನೀವು ಮಾಡ್ತೀರಿ, ಏನಾರ ಮೇಜರ್ ಆದ್ರೆ ಡಾಕ್ಟ್ರ್ ಕಡೆ ಹೋಗ್ತೀರಿ.
ಹಾಂ, ಡಾಕ್ಟರ್ ಕರೆಸ್ತೇವೆ.
ಹ್ಞೂ ಹ್ಞೂ
ಹಾಂ.
ಅವರೇ ಬರ್ತಾರೆ ಡಾಕ್ಟ್ರ್.
ಹ್ಞೂ ಹ್ಞೂ ಮತ್ತು ಶೆಡ್ ಏಟ್ ಬೈ ಏಟ್ ಐತ್ರಿ?
ಇದು ಅಷ್ಟೊಂದು ಮೆಜರ್ಮೆಂಟ್ ನಂಗೂ ನೆನಪಿಲ್ಲ ರೀ, ನಮ್ಮ ಬ್ರದರ್ ಇದನ್ನು ಮಾಡಿ.
ಹಾಂ ರೀ. ಹಾಂ ಹಾಂ ಬ್ರದರ ಮಾಡ್ಕೊಂಡು ಹೊಂಟಾರ. ಹ್ಞೂ ಹ್ಞೂ ಅಂದ್ರೆ ನೀವು ಹೊರಗಡೆ ಉದ್ಯೋಗ ಹೋಗೋಕ್ಕಿಂತ ಇದನ್ನೇ ಬಳಸ್ಕೊಂಡು ಹೊಂಟೀರಿ.
ಹಾಂ ಹಾಂ ಹಾಂ
ಹ್ಞೂ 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 ಆಮೇಲೆ ಇದು ಹೊರಗಡೆ ಯಾರಿಗಾರ ಬೇಕಾದ್ರೆ ನೀವು ಕೊಡ್ತೀರಿ? ಇವು ಕೊಡ್ತೀರಿ.
ಹಾಂ ಕೊಡ್ತೀವಿ.
ಏನು ಅಡ್ರೆಸ್ ಏನು ರೀ ಇದು, ಎಲ್ಲಿ ಬತ್ರಿ?
ಇದು ನನದು ಫ್ಯಾಕ್ಟ್ರಿ ಅಂತಾರೆ.
ನಣದಿ ಫ್ಯಾಕ್ಟ್ರಿ ಹತ್ತಿರ.
ಹಾಂ, ನಮ್ದೇನಾರ
ಹಾಂ, ಯಾ ತಾಲೂಕು ಯಾವ್ದು ರೀ?
ಚಿಕ್ಕೋಡಿ.
ಚಿಕ್ಕೋಡಿ ತಾಲೂಕು, ಬೆಳಗಾವಿ ಡಿಸ್ಟಿಕ್.
ಹಾಂ
ಹ್ಞೂ ಹ್ಞೂ ಎಲ್ಲ ಬೋಯರ್ ಬೇಕಾದ್ರೂ ಬೀಟಲ್ ಬೇಕಾದ್ರೂ ಯಾರೇ ಕಾಂಟ್ಯಾಕ್ಟ್ ಮಾಡ್ರೆ ಕೊಡ್ತೀರಿ.
ಹಾಂ ಕೊಡ್ತೀವಿ. ಹಾಂ,
ಹ್ಞೂ ನಮಸ್ಕಾರ ರೀ.
ನಮಸ್ಕಾರ.